ಹಲೋ.
ಹಲೋ ಸರ್, ನಮಸ್ತೆ ಸರ್. ಸರ್, ನಾನು ಕಿರಣ್ ಅಂತ ಹೇಳಿ. ಸರ್, ನಮ್ಮ Videos ಎಲ್ಲ ನೋಡ್ತಾ ಇದ್ದೀನಿ ನಾನು. ತುಂಬಾ ತುಂಬಾ ಖುಷಿ ಆಯ್ತು ಸರ್. ಇವತ್ತು ಫೋನ್ ತೆಗಿದ್ದು ತುಂಬಾ ಖುಷಿ ಆಯ್ತು. ಜಸ್ಟ್ ತಾನೇ ಒಂದು ವಿಡಿಯೋ ಜಸ್ಟ್ ತಾನೇ ಕೇಳ್ತಾ ಇದ್ದೆ ನಾನು, ವಿಡಿಯೋ ನೋಡ್ಕೊಂಡ್ಬಂದೆ, ತುಂಬಾ ಚೆನ್ನಾಗಿತ್ತು ಸರ್. ಆಮೇಲೆ ನೀವು ಮಾಡ್ತಾರೆ ಒಂದೊಂದು ಹೇಳ್ತಿರಲ್ಲ ಸರ್, ಸಾಲ ಮಾಡಬೇಡಿ ಸಾಲ ಮಾಡಬೇಡಿ ಅಂತ, ತುಂಬಾ ಇಷ್ಟ ಆಯ್ತು. ನಾನು ಸಾಲ ಕ್ರೆಡಿಟ್ ಕಾರ್ಡ್ ಆಗಲಿ ಎಲ್ಲ ಸರೆಂಡರ್ ಮಾಡ್ಬಿಟ್ಟಿದ್ದೀನಿ ಸರ್. ಎಲ್ಲ ಸರೆಂಡರ್ ಮಾಡ್ಬಿಟ್ಟಿದ್ದೀನಿ. ಆಮೇಲೆ ಒಂದ್ ರೂಪಾಯಿ ಕೂಡ ಸಾಲ ಮಾಡಿಲ್ಲ ಸರ್. ಇವತ್ತೆಲ್ಲ ಕಂಪ್ಲೀಟ್ ಆಗಿ ಸಾಲ ಆಗಿಲ್ಲ, ಯಾವ್ದು ಇಲ್ಲ ನಮ್ದ್ರಲ್ಲಿ. ಈಗ ನಾವು ತುಂಬಾ ಖುಷಿಯಾಗಿದೆ ಸರ್. ಕ್ರೆಡಿಟ್ ಕಾರ್ಡ್ ಸಾಲ ಇತ್ತು ಮುಂಚೆ, ಎಲ್ಲ ತೀರಿಸಿ ನಿಮ್ ವಿಡಿಯೋಗಳು ನೋಡ್ತಾ ನೋಡ್ತಾ ಎಲ್ಲಾ ಸಾಲಗಳೆಲ್ಲ ತೀರಿಸಿ ವಿಡಿಯೋ ಎಲ್ಲ ಕ್ಲಿಯರ್ ಮಾಡ್ಬಿಟ್ಟಿದ್ದೀನಿ ಸರ್. ಆಮೇಲೆ ಇನ್ನೊಂದೇನಂದ್ರೆ ಸರ್, ನಿಮ್ಮ ವಿಡಿಯೋಗಳು ಎಷ್ಟು ಇನ್ಫಾರ್ಮೇಟಿವ್ ಆಗಿದೆಯಾ ಅಂದ್ರೆ, ಯಾರಾದ್ರೂ ರಾಂಗ್ ರೂಟ್ ಅಲ್ಲಿ ಹೋಗ್ತಾ ಇರೋರು ಒಂದು ಒಳ್ಳೆ ರೂಟ್ ಬರ್ತಾರೆ ಸರ್. ನನ್ಗೆ ಸ್ಟಾರ್ಟಿಂಗ್ ಅಲ್ಲಿ ನೋಡ್ತಾ ವಿಡಿಯೋಗಳು ನೋಡ್ತಾ ನೋಡ್ತಾ ತುಂಬಾ ಇನ್ಫಾರ್ಮೇಶನ್ ಅನ್ಸುತ್ತೆ ಸರ್. ಎವ್ರಿ ಡೇ ನಾನು ನಿಮ್ಗೆ ವಿಡಿಯೋಗಳು ವಿತೌಟ್ ನಾನು ನೋಡ್ದಿರೋ ಮಲ್ಗದೇ ಇಲ್ಲ ವಿಡಿಯೋ. ನಾನು ನಿಮ್ಗೆ ಒಂದೊಂದು ವಿಡಿಯೋ ಕೂಡ ಅಷ್ಟು ಇನ್ಫಾರ್ಮೇಟಿವ್ ಆಗಿರುತ್ತೆ. ಆಮೇಲೆ ನೀವು ಹೆಣ್ಣಿನ ಬಗ್ಗೆ ಮಾತಾಡ್ತೀರಲ್ಲ ಸರ್, ತುಂಬಾ ಖುಷಿ ಆಯ್ತು ಸರ್. ಒಂದು ಹೆಣ್ಣಿಗೆ ಏನ್ ರೆಸ್ಪೆಕ್ಟ್ ಕೊಡ್ಬೇಕು ಆ ತರ ನಿಮ್ಮ ಒಂದೊಂದು ವಿಡಿಯೋ ಕೂಡ ನನಗೆ ತುಂಬಾ ಒಂದು ಇನ್ಸ್ಪೈರ್ ಆಗಿದೆ ಸರ್. ಸರ್ ಆಮೇಲೆ ಇನ್ನೊಂದು ಏನಂದ್ರೆ ಸರ್, ಒಂದೇ ಒಂದು ಮಾತು ಅನ್ಸ್ಕೋಬೇಕಂತ ಸರ್ ಅಂತ ಇದೆ ಸರ್. ಇವತ್ತು ಏನಾಗಿದೆ, ಒಂದು ಲಾಸ್ಟ್ ಒಂದು ವೀಕ್ ಹಿಂದೆ ನಮ್ ಫ್ರೆಂಡಿಗೆ ಮಗು ಆಗುತ್ತೆ ಸರ್. ಆಲ್ರೆಡಿ ಎರಡು ಹೆಣ್ಮಕ್ಳು ಇರ್ತವ ಅವ್ರಿಗೆ, ಮೂರನೇ ಕೂಡ ಒಂದು ಹೆಣ್ಮಗು ಆಗ್ಬಿಡುತ್ತೆ. ಆ ಹಾಸ್ಪಿಟ್ಲ್ ಅಲ್ಲಿ ಅವ್ರ ತಾಯಿ ಮನೆ ಕೂಡ ಯಾರು ಬರ್ಲಿಲ್ಲ, ಆಮೇಲೆ ಇವ್ರ ಕಡೆ ಯಾರು ಬರ್ಲೇ ಇಲ್ಲ, ಹೆಣ್ಮಗು ಆಯ್ತು ಅಂತ ಹೇಳಿ. ಅಂದ್ರೆ ಹೆಣ್ಣಾಗಿ ಹುಟ್ಟೋದೇ ತಪ್ಪಾಯ್ತು ಸರ್? ತಪ್ಪ ಅದು?
ಇಲ್ಲ, ಅವ್ರ ಅಂತ ಬಂಧು ಬಳಗ ಇರೋದು ತಪ್ಪು.
ಅಲ್ಲ ನೋಡಿ ಸರ್,
ಆ ರೀತಿ ಹೆಣ್ಣಿಗೆ ಗೌರವ ಕೊಡದವ್ರು ಇವತ್ತು ಊಟದಾಗ ಬರ್ದೇ ಇದ್ರೆ ಹೋಯ್ತಲ್ಲೇ, ನಾಳೆ ಬಂದು ಅದೇ ಹುಡುಗಿ ಕಾಲಿಗೆ ಬೀಳ್ತಾರ ಅವ್ರು.
ಅಂದ್ರೆ
ಆಕ್ಚುಲಿ ನೋಡೋ, ಒಂದು ತಿಳ್ಕೊ, ಹಿಂದೆ ಮೊದಲು ಹುಟ್ಟಿದವನು ರಾಜ ಆಗುತ್ತಿದ್ದ, ಕೊನೆಗೆ ಹುಟ್ಟಿದವನು ಸಂತನಾಗುತ್ತಿದ್ದ.
ಅಂದ್ರೆ ಹಾ ಸರ್.
ನೋಡು, ಪ್ರತಿಯೊಬ್ಬ ಮೊದಲನೇ ಮಗನನ್ನ ರಾಜ ಅಂತ ರಾಜಘೋಷಣೆ ಮಾಡೋರು ಪಟ್ಟಾಭಿಷೇಕಕ್ಕೆ.
ಹಾ
ಆದ್ರೆ ಕೊನೆಯ ಮಗ ಯಾವಾಗ್ಲೂ ಸಂತ.
ಹಾ
15ನೇ ಮಗ ಅವನು ವಿವೇಕಾನಂದ, ಅವನು ಸಂತ ಆದ. ಅರ್ಥ ಮಾಡ್ಕೋ, ಕೊನೆಗೆ ಹುಟ್ಟಿದ ಆ ಹೆಣ್ಣು ಮಗು ಶ್ರೇಷ್ಠವಾದ ಹೆಣ್ಣು ಮಗು ಅದು. ಅರ್ಥ ಆಯ್ತಾ? ಯಾಕಂದ್ರೆ ಮೊದಲು ಗಂಡು ಹೆಣ್ಣು ಮದುವೆ ಆದ ತಕ್ಷಣ ಅವರಲ್ಲಿ ಅನೇಕ ಕಾಮಕ್ರೋಧ ಲೋಭ ಮೋಹ ಮದಮತ್ಸರಗಳಿರುತ್ತೆ.
ಹಾ
ಅವೆಲ್ಲ ಮೊದಲು ಮಕ್ಕಳಿಗೆ ಯೂಶುವಲ್ ಆಗಿ ಬರುತ್ತೆ. ಯಾಕಂದ್ರೆ ಮೂರನೇ ಮಗು ಹುಟ್ಟೋಷ್ಟೊತ್ತಿಗೆ ಅವರಲ್ಲಿ ಕಾಮ ನೆಪ ಮಾತ್ರವಾಗುತ್ತೆ.
ಹಾ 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 ಹಾ
ಕಾಮ ಇದ್ರೂ ಕೂಡ ಅದೊಂದು ವಿಸರ್ಜನಾ ಕ್ರಿಯೆ ಆಗತ್ತೆ. ಅದೊಂದು ಹಸಿವು ಇರೋದಿಲ್ಲ, ಹಸಿವು ಅನ್ನೋ ಪರಿಸ್ಥಿತಿ ಬಂದಿರೋದಿಲ್ಲ.
ಹ್ಮ್ ಹಾ
ಆದ್ರಿಂದ ಮಕ್ಕಳು ಆಧ್ಯಾತ್ಮ ಚಿಂತಕರಾಗ್ತಾರೆ.
ಅದಕ್ಕೆ ಮಕ್ಕಳನ್ನ ಪಡೆಯೋದು ಸುಯೋಗ. ಮೊದಲು ಈ ಸೌತೆಕಾಯಿ ಇದೆಯಲ್ಲ, ಸೌತೆಕಾಯಿ ಕತ್ತರಿಸುವಾಗ ನಿಮ್ ತಾಯಿ ಆ ಎರಡು ಕೊನೆಗಳನ್ನ ಕತ್ತರಿಸಿ ಉಜ್ಜಿ ಉಜ್ಜಿ ಅದರಲ್ಲಿರುವಂತ ವಿಷ ತೆಗಿತಾರೆ, ನೋಡಿದ್ಯಾ?
ಹೌದು ಸರ್, ಹೌದು ಸರ್, ನೋಡಿದ್ದೀನಿ.
ಹಂಗೆ ನಮ್ಮಲ್ಲಿರುವಂತ ಒಂದು ವಿಷ ಮೊದಲು ಆಚೆ ಹೋದ್ಮೇಲೆ ಮತ್ತೆ ಮಕ್ಕಳಾಗ್ಬೇಕು, ತಕ್ಷಣ ಹುಟ್ಟಬಾರ್ದು. ಹಾಗೆ ಆ ಮೂರನೇ ಮಗು ಇದೆಯಲ್ಲ, ಅದು ತುಂಬಾ ಶ್ರೇಷ್ಠವಾದ ಮಗು ಆಗುತ್ತೆ. ಅದರ ಬೆಲೆ ಗೊತ್ತಿಲ್ಲದೆ ಇರೋರು ನೋಡಕ್ ಹೋಗಿಲ್ಲ ಅಷ್ಟೇ.
ಯಾರು ಬರ್ಲೇ ಇಲ್ಲ ಸರ್. ಕೊನೆಗೆ ನಾನು ನನ್ನ ಫ್ರೆಂಡ್ ಆಗಿ ಆಕ್ಚುಲಿ ನಾನು ಹೇಳ್ಬೇಕಂದ್ರೆ ಮೀಡಿಯಾಗ ವರ್ಕ್ ಮಾಡ್ತೀನಿ ಸರ್. ಮಾಧ್ಯಮದಲ್ಲಿ ವರ್ಕ್ ಮಾಡಿದೆ. ಅವ್ರು ಹೇಳಿದ್ಮೇಲೆ ಆ ಥರ ಬೇಜಾರಾಯ್ತು ಹಂಗೆ.
ಹೌದು, ಏನು ಚಿಂತೆ ಮಾಡ್ಬೇಡ, ಇದು ಎಲ್ಲ ಒಳ್ಳೇದಕ್ಕೆ.
ಆಮೇಲೆ
ಯಾರಿಗ್ ಬೇಕೋ ಬಂದು ನೋಡೋದು, ಜನ ಹೊಗಳೋದು.
ಹಾ ಸರ್.
ಹಾರ ಹಾರ ಅಂದ್ರೆ ಏನ್ ಗೊತ್ತೇನೋ ಅರ್ಥ?
ಅಲ್ಲ, ಅಟ್ಲೀಸ್ಟ್ ಅವರು
ಹಾರ ತುರಾಯಿ. ಹಾರ ಹಾಕೋದು ಅಂದ್ರೆ ಹಿಂದಿಲಿ ಅದೇ ಹಾರ್ ಅಂದ್ರೆ ಸೋಲು ಅಂತ ಅರ್ಥ.
ಹಾ ಹಾ
ಸೋಲಿಗೆ ಹಾಕೋದು ಹಾರ,
ಹಾ ಹಾ
ಗೆಲುವಿಗಲ್ಲ. ಅದು ಸೋಲನ್ನ ಹಾರ ಅಂತಾರೆ. ಇವನು ಹಾರ್ಗೆ ಯಾರೇ ಹಾರ್ಗೆ ಯಾರೇ ಅಂತಾರೆ ನೋಡಿ.
ಹೌದು ಸರ್, ಹೌದು.
ಹಂಗೆ ಹಾರ ತುರಾಯಿಗಳು ಬಯಸುವವನು ಸೋತ ಅಂತ ಅರ್ಥ.
ಹಾ ಹಾ ಸರ್.
ನಮ್ ದೇಶದಲ್ಲಿ ಒಂದು ವಿಶೇಷವಾದ ದುಃಖ ಇದೆ, ಏನ್ ಗೊತ್ತಾ? ಯಾರಿಗಾದ್ರೂ ಪದ್ಮಶ್ರೀ ಬೇಕು, ಪದ್ಮ ವಿಭೂಷಣ ಬೇಕು, ಪದ್ಮ ಭೂಷಣ ಬೇಕು ಅಂದ್ರೆ ಅವ್ರು ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ.
ಹಾ
ನಾನು ಇಂಥ ಸಾಧನೆ ಮಾಡಿದೀನಿ, ನನಗೆ 20,000 ಜನರ ಸಿಗ್ನೇಚರ್ ಇದೆ ಅಂತ ಕೊಡ್ಬೇಕಾಗತ್ತೆ.
ಹಾ ಹಾ
ಇದೆಂಥ ದುರ್ಗತಿ ಒಬ್ಬ ಸಾಧಕನಿಗೆ.
ಹಾ ಹಾ
ಅದೊಂದು ಪ್ರಯತ್ನ ಆಗತ್ತೆ ಡಾಕ್ಟರೇಟ್ಗೆ ಎಲ್ಲ.
ಹಾ
ಅದನ್ನ ಒಂದ್ ಕೆಲವರಿಗೆ ಮಾತ್ರ ಗುರುತಿಸಿ ಕೊಡ್ತಾರೆ.
ಹಾ
ಅಲ್ಲೋ ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಇಂಥ ಹೆಸರು ಲೆಕ್ಕಕ್ಕಿಲ್ಲದಷ್ಟು ಹೆಸರುಗಳು ಇನ್ನು ತುಂಬದೇ ಇರುವಾಗ ಯಾರೋ ಒಬ್ಬನಿಗೆ ಬ್ಯಾಟಿಂದ ಬಾಲ್ಗೆ ಹೊಡೆದವನಿಗೆ ಭಾರತ ರತ್ನ ಕೊಟ್ರು.
ಹಾ
ಓಕೆ, ಕೊಟ್ರು ಪರವಾಗಿಲ್ಲ ಅಂತ ಅನ್ಕೊಂಡ್ರೆ ಅವನು ಇವತ್ತು ಜೂಜಾಡಿಸ್ತಾ ಇದ್ದಾನೆ.
ಹಾ
ಇದು ಭಾರತ ರತ್ನಕ್ಕೆ ಮಾಡುವ ಅವಮಾನ ಅಲ್ಲೇನೋ?
ಹೌದು ಸರ್.
7 ತಲೆಮಾರಿಗಾಗುವಷ್ಟು ಐಶ್ವರ್ಯ ಅವನು ಸಂಪಾದಿಸಿದಾನೆ. ಅವನ್ ಮರಿಮಕ್ಕಳು ದಿನಕ್ಕೆ 10 ಲಕ್ಷ ದುಡಿದ್ರು, ಖರ್ಚು ಮಾಡಿದ್ರು ಅದು ಕರ್ಗೋದಿಲ್ಲ.
ಹೌದು ಸರ್. ಹಾ
ಅಷ್ಟು ಆಸ್ತಿ ಇರುವಾಗ ಜನರನ್ನ ಜೂಜಾಟಕ್ಕೆ ತಳ್ತಾ ಇರೋನು ಭಾರತ ರತ್ನ ಇವತ್ತು ನಮ್ಗೆ.
ಸರ್, ನಂದು ಇದೊಂದು ಪ್ರಶ್ನೆ ಸರ್. ಇಲ್ಲಿ ಏನಂದ್ರೆ ನೀವು ಹೇಳ್ತಿರೋದು ಜೂಜಾಟ ಬಗ್ಗೆ ಹೇಳ್ತಾ ಇದೀರಲ್ಲ ಸರ್, ಇವರು ಫ್ಯಾನ್ಸ್ ಆಗಿರೋರು ಯಾಕೆ ಇದು ಯೋಚನೆ ಮಾಡ್ತಾ ಇಲ್ಲ? ಒಳ್ಳೆದಾರೆ ಯಾಕೆ?
ಇಲ್ಲ, ಫ್ಯಾನ್ಸ್ ಎಲ್ಲಾರು ಹಂಗಿಲ್ವೋ. ಇವರೇ ಹಣ ಕೊಟ್ಟು ಹಾಲ್ ಹಾಕ್ಸ್ಕೊಳ್ಳುವಂತ ಜನ ಇವ್ರು. ಈ ಹೀರೋಗಳಿದಾರಲ್ಲೇನೋ, ಇವ್ರು ನಿಜವಾಗ್ಲೂ ಈ ಜನರ ರಕ್ತ ಹೀರೋರು ಇವ್ರು. ಇವ್ರಿಗೆ ಯಾರಿಗೂ ನಿಜವಾದ ಫ್ಯಾನ್ಸ್ ಇಲ್ವೋ, ಎಲ್ಲ ಸುಳ್ಳು. ಇವ್ರ ಏನ್ ಮಾಡ್ತಾರೆ, ಯಾರೋ ಒಬ್ರು ಅಲ್ಲೋ ಇಲ್ಲೋ ಆಚೆ ಹಾಕ್ಸ್ಕೊಂಡಿರ್ತಾನೆ. ಇವ್ರೇನ್ ಮಾಡ್ತಾರೆ, ಇವ್ರ ಪಿಕ್ಚರ್ ರಿಲೀಸ್ ಆಗೋ ದಿವ್ಸ ಇವ್ರ ಕಟೌಟ್ಗೂ ಹಣ ಇವರೇ ಕೊಡ್ತಾರೆ, ಹಾಲ್ಗೂ ಹಣ ಇವರೇ ಕೊಡ್ತಾರೆ. ಇತ್ತೀಚೆಗೆ ಆಂಧ್ರದಲ್ಲಿ ಒಬ್ಬ ಹೀರೋ ಹಾಲ್ಗೆ ಹಣ ಕೊಟ್ಟು ಹಾಲ್ ಹಾಕುವಾಗ ಇವನು ಸ್ಪೀಚ್ ಕೊಟ್ಟ, ಹಾಲ್ ಹಾಕ್ಬೇಡಿ ಬಡವ್ರಿಗೆ ಕೊಡಿ ಅಂತ.
ಹಾ ಹಾ
ಆವಾಗ ಹಾಲಿಗೆ ದುಡ್ಡು ಕೊಟ್ಟು ಇಸ್ಕೊಂಡಿರೋ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಕೋಪ ಬಂತು.
ಹಾ
ಇವನೇ ಹಾಲ್ ಹಾಕೋ ಕೇಳಿದಾನೆ, ಇವತ್ತು ಇವನೇ ಡೌಲ್ ಮಾಡ್ತಾ ಇದ್ದಾನೆ ಅಂತ.
ಹಾ
ಅವನು ಅಷ್ಟೇ ನೋಡು, ಅವನು ನಮ್ಮ ಕನ್ನಡದ ದರ್ಶನ್ ಮೊನ್ನೆ ಹಾಲ್ ಹಾಕ್ತಾ ಇದ್ರೆ ಕೆಳಗಡೆ ಕೂತ್ಕೊಂಡು ದಯವಿಟ್ಟು ಹಾಲ್ ಹಾಕ್ಬಿಡಿ, ಅದನ್ನ ವೇಸ್ಟ್ ಮಾಡ್ಬಿಡಿ ಅಂತ ಸ್ಪೀಚ್ ಕೊಟ್ಟ.
ಹೌದು ಸರ್. ಹೌದು ಸರ್. ಹಾ
ಅದನ್ನ ನಿಲ್ಸೋಕ್ ಯೋಗ್ಯತೆ ಇಲ್ವಾ? ಹೇಡಿ, ಷಂಡ, ನಾಮರ್ದ, ನಿರ್ಲಿಂಗ ಅವನು. ಅವನು ದರ್ಶನ್ ಅದನ್ನ ನಿಲ್ಸೋಕ್ ಯೋಗ್ಯತೆ ಇಲ್ಲ.
ಹಾ
ಇನ್ನೊಂದು ಗೊತ್ತಾ ನಿಮ್ಗೆ, ಇನ್ನೊಂದು ಸೀಕ್ರೆಟ್, ಅವ್ರ ಹಾಲೇ ಹಾಕಲ್ಲ ಗೊತ್ತಾ? ಅದು ಸುಣ್ಣದ ನೀರ್ ಕೂಡ ಹಾಕ್ಬಿಡ್ತಾರೆ ಜನ.
ಬರೀ ನೀರು.
ಇದೊಂದು ನೆಗೆಟಿವ್ ಜನನೋ ಇವರೆಲ್ಲ.
ಹೌದು ಸರ್. ಹೌದು ಸರ್, ಖಂಡಿತ ಸರ್.
ಅಲ್ಲಿ ಏನ್ ಥಿಯೇಟರ್ ಎಲ್ಲ ಖಾಲಿ ಇರುತ್ತೆ, ಅಷ್ಟ್ ಕೋಟಿ ಇಷ್ಟ್ ಕೋಟಿನಂತೆ.
ಹೌದು.
ಅವನೊಬ್ಬ ಹುಟ್ಟಿದಾನೆ, ಅವನು ನೀಲ, ಮಾಡಬಾರ್ದು ಪಿಕ್ಚರ್ಗಳು ಮಾಡ್ತಾ ಇದ್ದಾನೆ.
ಹಾ
ಸಿಗರೆಟ್ ಬಿಗಿನಿಂಗ್ ಎಂಟ್ರಿ ಸೀನ್ ಅಲ್ಲಿ ಸಿಗರೆಟ್ ಕೊಟ್ರೆ ಕೈಗೆ, ಕೊನೆ ಸೀನ್ ವರ್ಗೂ ಅದೇ.
ಹಾ ಸರ್, ಇವ್ರ ಫಿಲಮ್ಗಳು ಯಾವ ತರ ಯಾವ ಕಡೆ ಹೋಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ ಸರ್. ಜನಗಳು ಹಾಳ್ ಮಾಡ್ಬೇಕಂತ ಹೋಗ್ತಾ ಇದ್ದೀರಾ.
ಇಲ್ಲ, ಅದನ್ನ ನಾವು ಯುವಕರು ತಡಿದೇ ಇದ್ರೆ ನಮ್ಮ ನಮ್ಮ ಮನೆಯವ್ರನ್ನೇ ನಾವು ನಾಶ ಮಾಡ. ನಮ್ಮ ಮನೆಗೆ ಒಬ್ರು ಕೆಲಸದವ್ರು ಬರ್ತಿದ್ರು, ಪಾಪ ಪಾಪ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ.
ಹಾ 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 ಹಾ
ಅದು ಬಿಡು, ಇನ್ನೊಬ್ರು ಬರ್ತಾ ಇದ್ರು.
ಹಾ
ಅವ್ರು ನಿಮ್ಗೆ ಯಾಕೆ ಸರ್ ಯಾರಾದ್ರೂ ಜೂಜ್ ಆಡಿಸ್ಕೊಳ್ಳಿ, ಕಪಿಲ್ ಶರ್ಮನ್ ಯಾಕೆ ಸರ್ ಬೈದಿದ್ದು, ಅವ್ನ್ ಜೂಜ್ ಹಾಕ್ಸ್ಕೊಳ್ಳಿ ಬಿಡಿ ಸರ್, ನಿಮ್ಗೆ ಯಾಕೆ ಸರ್ ಉಸಾಬರಿ, ನಮ್ಗೇನ್ ಬೇಜಾರಿಲ್ಲ, ಅವ್ರು ನಮ್ ಫ್ಯಾನ್, ನಾನು ಅವ್ರ ಫ್ಯಾನು, ಪಾಪ ಯಾಕೆ ಬೈದ್ರಿ ಸರ್, ಕಪಿಲ್ ಬೇಶರ್ಮ ಅಂತ ಬೈದಿದ್ದೆ ನಾನು ಅವ್ನ್ ಜೂಜ್ ಆಡ್ಸಿದ್ದಕ್ಕೆ.
ಹಾ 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 ಹೌದು ಸರ್, ಹೌದು.
ಅದಾದ ಒಂದು ವಾರಕ್ಕೆ ಅವ್ನ್ ಬಂದು, ನನ್ನ ಎರಡನೇ ಮಗ ಒಂದು ವಾರದಿಂದ ಅವ್ರ ತಾಯಿಗೆ ಹೇಳ್ತಾ ಇದ್ದಾನೆ, ನಿನ್ನ ಮರ್ಸಿಡೀಸ್ ಬೆಂಜ್ ಅಲ್ಲಿ ಓಡಾಡಿಸ್ತೀನಿ, ಅದ್ರಲ್ಲಿ ಓಡಾಡಿಸ್ತೀನಿ, ಇದ್ರಲ್ಲಿ ಓಡಾಡಿಸ್ತೀನಿ, ನಿನ್ಗೆ ಮನೆ ಕಟ್ಟಿಸ್ಕೊಡ್ತೀನಿ ಅಂತೆಲ್ಲ ಡೈಲಾಗ್ಸ್ ಹೊಡಿತಿದ್ನಂತೆ.
ಹಾ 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 ಹಾ
ಮತ್ತೆ ನೋಡಿದ್ರೆ ಅಕೌಂಟ್ ಅಲ್ಲಿ ದುಡ್ಡು ಖಾಲಿ ಆಗಿದೆ, ಎಲ್ಲ ರಮ್ಮಿ ಅದೇನೋ ಗೇಮ್ ಆಡಿದ್ದಾನೆ ಆನ್ಲೈನ್ ಅಲ್ಲಿ.
ಹೌದು ಸರ್, ಹೌದು.
ಅರ್ಥ ಆಯ್ತಾ? ಅವಾಗ ಬಂದು ತಪ್ಪಾಯ್ತು ಸರ್, ನಿಮ್ ಮಾತಿಗೆ ನಾನು ನಮ್ಮನೇನೆ ಸುಡ್ತಾ ಇದೆ, ಇನ್ ಎಷ್ಟ್ ಜನರ ಮನೆ ಸುಡ್ತಾ ಇದೆ ಗೊತ್ತಿಲ್ಲ ಅಂತ ಹೇಳ್ದ.
ಖಂಡಿತ ಸರ್. ಆಮೇಲೆ ಇನ್ನೊಂದು ಏನಂದ್ರೆ, ಡಾಕ್ಟರ್ ರಾಜ್ಕುಮಾರ್ ಅವರು ಒಂದೊಂದು ಫಿಲಂ ಮಾಡಿರೋದಕ್ಕೂ ಒಂದೊಂದು ಅರ್ಥ ಇರ್ತೈತೆ ಸರ್. ಮನುಷ್ಯ ಅವರು ಯಾವ್ದು ಒಂದು ಸಿಗರೆಟ್ ಆಗ್ಲಿ ಒಂದು ಕುಡಿ.
ಇನ್ನು ರೀಸೆಂಟ್ ಅವ್ರದೊಂದು ಘಟನೆ ಹೇಳ್ತೀನಿ ಕೇಳೋ. ರೀಸೆಂಟ್ ಅವರು ಸಂವೇದನೆ ಇದ್ದ ಮನುಷ್ಯ.
ಹಾ
ಈ ಇವರೆಲ್ಲ ವ್ಯಾನಿಟಿ ವ್ಯಾನ್ಗಳಲ್ಲಿ ಅವ್ರಿಗೆ ಇಷ್ಟ ಬಂದ ಆಹಾರ ತಿಂದು ಮೆಕ್ತಾರೆ.
ಹಾ
ಆರ್ಡಿನರಿ ಆಕ್ಚುಲಿ ಒಂದು ಥಿಯೇಟರ್ ಇದೆಯಲ್ಲ, ಒಂದು ಪಿಕ್ಚರ್ ಇದೆಯಲ್ಲ, ಅದ್ರಲ್ಲಿ ಲೈಟ್ ಬಾಯ್ ಇಂದ ಹಿಡಿದು ಎಲ್ಲರೂ ಈಕ್ವಲ್ ಕೆಲಸ ಮಾಡಿರ್ತಾರೆ, ಅವ್ರವ್ರ ಕೆಲಸ.
ಹೌದು ಹೌದು
ಅವ್ರಿಗೆಲ್ಲ ಕೆಟ್ಟೋಗಿರೋ ಆಹಾರ ಎಲ್ಲ ಸಿಗುತ್ತೆ.
ಹೌದು ಸರ್. ಹೌದು ಸರ್.
ಇವ್ರಿಗೆ ವ್ಯಾನಿಟಿ ವ್ಯಾನ್ಗಳಲ್ಲಿ ಸ್ಪೆಷಲ್ ಫುಡ್ ಹಂಗೆ ಒಂದ್ಸಲ ಕೊಟ್ಟಿದ್ದಕ್ಕೆ ಆಹಾರ ಉಪವಾಸ ಮಾಡಿದ್ರಂತೆ ರಾಜ್ಕುಮಾರ್. ಎಲ್ಲಾರ್ಗು ಸಮನಾಗ್ ಕೊಡಿ, ಇಲ್ಲಾಂದ್ರೆ ಬಿಟ್ಬಿಡಿ ಅಂತ, ಅವ್ರು ಕೊಟ್ಟಿರೋದೇ ಕೊಡಿ ಅಂತ ಅವ್ರ ಜೊತೆ ಹೋಗಿ.
ಹೌದು ಸರ್.
ಈ ಒಂದು ತೆಲುಗಲ್ಲಿ ಕೂಡ ತುಂಬಾ ಆಕ್ಟರ್ಸ್ ಎಲ್ಲಾರ ಜೊತೆ ಕುತ್ಕೊಂಡು ಊಟ ಮಾಡೋರು.
ಹೌದು ಹೌದು.
ಮತ್ತೆ ನಾವು ಮುಂದೆ ಒಂದು ಹೋರಾಟ ಮಾಡೋಣ, ಪಿಕ್ಚರ್ ತೆಗೆದ್ರೆ ಆ ಪಿಕ್ಚರ್ಲಿ ವಿಲನ್ ಆಗ್ಲಿ ಹೀರೋ ಆಗ್ಲಿ ಯಾರೇ ಆಗ್ಲಿ, ಯಾರು ಎಷ್ಟು ಗಂಟೆ ಟೈಮ್ ಕೊಟ್ಟಿದ್ರೆ ಅವ್ರಿಗೆ ಆ ಟೈಮ್ ಪ್ರಕಾರ ಹಣ ಕೊಡ್ಬೇಕು.
ಹಾ.
ಅವರು ಹೀರೋಗ್ ಮಾತ್ರ ಕೋಟಿಗಟ್ಲೆ ಕೊಡೋದು ಇದೆಲ್ಲ ಬಿಟ್ಬಿಡ್ಬೇಕು.
ಹೌದು
ಹೋರಾಟ ಮಾಡೋಣ, ಇವೆಲ್ಲ ನಾವು ಬಿಡಬಾರ್ದು. ಇವ್ರನ್ನೆಲ್ಲ ಸಮೋಸಾಗಿಂತ ಕಡಿಮೆ ಆಗ್ಬಿಟ್ರಲ್ಲ ಇವತ್ತು. ಟಿಕೆಟ್ 100 ರೂಪಾಯಿ ಇದ್ರೆ ಸಮೋಸ 200 ರೂಪಾಯಿ ಅಂದ್ರೆ ಇವ್ರ ಜೀವನ ಎಷ್ಟು ಮೋಸ ಆಗಿದೆ ನೋಡು.
ಸರ್, ಇನ್ನೊಂದು ಏನ್ ಗೊತ್ತಾ ಸರ್, ಈಗ ಇವತ್ತು ಎಲ್ಲಿ ನೋಡಿದ್ರು ಕೇಕ್ ಕಟ್ ಮಾಡೋದು, ಬರ್ತಡೆಗೆ ಬಿಸಾಕೋದು ಅದೆಲ್ಲ ಮಾಡ್ತಾರಲ್ಲ, ಎಷ್ಟೋ ಜನ ಮಕ್ಳಿಗೆ ಊಟನೇ ಸಿಗ್ತಲ್ಲ ಸರ್.
ಇವ್ರು
ಇವ್ರು ಮಾಡೋದು ಅಂದ್ರೆ ಎಷ್ಟು ವೇಸ್ಟ್ ಮಾಡ್ತಾ ಇದೀರ ಅಂದ್ರೆ.
ಏ ಇರೋ ಇರೋ ಎಲ್ಲದಕ್ಕೂ ಹೆಂಗೆ ನೋಡೋದು ಅದಕ್ಕೆ ನಿಮ್ಮ ಹೋರಾಟಗಳು ಸಕ್ಸಸ್. ಎಲ್ಲದಕ್ಕೂ ತೂರ್ಬಾರ್ದಲ್ಲೇ. ಧೈರ್ಯ ಇದ್ರೆ ಒಂದು ವಿಚಾರದಲ್ಲಿ ಕುತ್ಕೊಂಡು ನೀವು ಮಾತಾಡಿ. ನನ್ನ ಹತ್ರ ಏನೋ ಮಾತಾಡ್ತೀಯ, ಎಲ್ಲರ ಹತ್ರ ಮಾತಾಡೋದು.
ಹಾ
ಕೇಕು ಅದು ಈಗ ಒಂದು ಹಿಂದೆ ಹೇಳ್ತೀನಿ, ಊಟದ ವಿಚಾರಕ್ಕೆ ಬರ್ಬೇಡ ನೀನು.
ಸರ್, ಎಲ್ಲಾರ್ಗು.
ಏನಾಗುತ್ತೆ, ಕೇಕ್ ಇದೆಯಪ್ಪ, ನೀನ್ ತರ್ತೀಯ, ಕಟ್ ಮಾಡಿ ಬಿಸಾಕ್ತೀಯ.
ಹಾ ಹಾ ಹೌದು ಹೌದು ಹೌದು
ನಿನ್ನ ಹಣದಲ್ಲಿ ತರ್ತೀಯ, ಕಟ್ ಮಾಡಿ ಬಿಸಾಕ್ತೀಯ.
ಹೌದು ಹಾ
ಆದ್ರೆ ಆ ಭೂಮಿ ತಾಯಿ ಇದಾಳಲ್ಲ, ಆಯಮ್ಮ ಮಾತ್ರ ವೇಸ್ಟ್ ಮಾಡೋದಿಲ್ಲ.
ಹೌದು ಸರ್.
ಆ ಕೇಕ್ ಭೂಮಿ ಮೇಲೆ ಬೀಳುತ್ತೆ ಅಂತ ಇಟ್ಕೋ, ತಿಪ್ಪೆಯಲ್ಲಿ ಬೀಳುತ್ತೆ ಅಂತ ಇಟ್ಕೋ, ತಿಪ್ಪೆಯಲ್ಲಿ ಲಕ್ಷಾಂತರ ಕ್ರಿಮಿಕೀಟಗಳು ತಿನ್ನುತ್ತದನ್ನ.
ಹೌದು ಹೌದು ಸರ್, ಹೌದು
ಒಂದು ಚೂರು ವೇಸ್ಟ್ ಆಗಲ್ಲ. ಅದಕ್ಕೆಲ್ಲ ಯಾಕೆ ನುಗ್ಗುತ್ತೀಯ? ಇವ್ರಿಗೆ ಹಣ ಹೋಗಿದ್ದು, ಇವ್ರ ಶ್ರಮದ ಹಣ ಹೋಯ್ತಲ್ಲ, ಅದು ಅವ್ರ ಕರ್ಮ ಅದು.
ಹೌದು ಸರ್, ಹೌದು
ಆದ್ರಿಂದ ಅದನ್ನ ಆ ಹುಳುಗಳಿಗೆ ಅವತ್ತು ಕೇಕ್ ಸಿಕ್ತಿಲ್ಲ, ಖುಷಿ ಪಡು. ಇಂಥ ಹುಳುಗಳು ತಿನ್ನೋ ಬದಲು ಆ ಹುಳ ತಿಂತಲ್ಲ, ನಮ್ ಭೂಮಿನ ವಾಸನೆ ಬರ್ದಂಗ್ ಕಾಪಾಡ್ತಾ ಇರೋ ಹುಳ ಅವು ಎಲ್ಲ.
ಸರ್, ಆಮೇಲೆ ಇನ್ನೊಂದು ವಿಡಿಯೋ ನೋಡ್ದೆ ಸರ್ ನೀವು, ಅವರು ನಿಮ್ ಮನೆ ಒಳಗಡೆ ಎಲ್ಲ ಬಂದು ತುಂಬಾ ಗಲಾಟೆ ಎಲ್ಲ ಮಾಡಿದ್ರು.
ಗೊಬ್ಬರ ಹೆಚ್ಚು ಮಾಡ್.
ಅವರು ಒಳ್ಳೇದು ಕೆಟ್ಟದನ್ನ ತೋರ್ಸಿದ್ರೆ ಜನಗಳು ಯಾಕೆ ಕಲ್ಲೊಡಿತಾರೆ ಅಂತ ಗೊತ್ತಾಗ್ತಿಲ್ಲ ಸರ್. ಈ ತರ ಇದು ರಮ್ಮಿ ಆಡ್ಬೇಡಿ ಅಂತ.
ಇಲ್ಲ ಇಲ್ಲ, ಅದೆಲ್ಲ ಹಣ ಕೊಟ್ರೆ ಮಾಡೋರು. ಅವ್ರು ನವೀನ್ ಗೌಡ ಅದಕ್ಕೆ ಎಷ್ಟು ಹಣ ತಿಂದಿದ್ದಾನೆ, ಅವನು ಸ್ವಾಮಿ ಭಕ್ತಿ ತೋರಿಸಿದಾನೆ, ಅವನು ಸ್ವಾಮಿ ಕಿಚ್ಚ ಸುದೀಪ. ಅದು ನಮ್ ಸರ್ಕಾರ ಬಿದೋಯ್ತಲ್ಲ, ಯಾವ ಸರ್ಕಾರ ಅವನಿಗೆ ಸಪೋರ್ಟ್ ಮಾಡ್ತೋ, ಯಡಿಯೂರಪ್ಪನ ಸರ್ಕಾರ ಸಪೋರ್ಟ್ ಮಾಡ್ತು ಅಂತ ಇಟ್ಕೋ, ಬೊಮ್ಮಾಯಿ ಸರ್ಕಾರ ಆ ಬಿದೋಯ್ತಲ್ಲ.
ಹಾ ಹಾ ಹೌದು ಸರ್, ಬಿದ್ದಾಯ್ತು.
ಯಾವತ್ತೇ ಆಗ್ಲಿ ಆ ರಾಜ ಎಷ್ಟು ಒಳ್ಳೆ ಪದವಿ ಅದು, ನರೇಂದ್ರ ಮೋದಿ ಎಷ್ಟು ಒಳ್ಳೆ ತನದಲ್ಲಿ ಪಾರ್ಟಿನ ಇಟ್ಟಿದ್ರೆ ಅದನ್ನು ಉಳಿಸ್ಕೊಳಕ್ ಆಗ್ಲಿಲ್ಲ. ಯಾಕೆಂದ್ರೆ ಈ ಅನ್ಯಾಯ ನ್ಯೂಸ್ ಅಲ್ಲಿ ಕೂಡ ಬರ್ದಂಗ್ ಮಾಡ್ಬಿಟ್ರು. ಇವನಿಗೆ ಕಿಚ್ಚ ಸುದೀಪ ನರೇಂದ್ರ ಮೋದಿನ ಬೈದಿದ್ರು ಕೂಡ ಅವನನ್ನ ಕಾಪಾಡ್ತಾ ಅವತ್ತಿನ ಸರ್ಕಾರ. ಕಾಪಾಡಿದ ಫಲಕ್ಕೆ ಅನುಭವಿಸ್ತು ನೋಡು, ಬಿದೋಯ್ತು.
ಹೌದು ಸರ್, ಹೌದು ಹೌದು ಸರ್,
ಇವಾಗ ಅದು ಬಿಡು, ಅದು ಕೋರ್ಟ್ ಅಲ್ಲಿ ನಡೀತಾ ಇದೆ, ಅವ್ರು ಅನುಭವಿಸ್ತಾರೆ. ಅದು ಶಿಕ್ಷೆ, ಅವ್ರಿಗೆ ಶಿಕ್ಷೆ ಆದ್ರೂ ಸಂತೋಷ, ಆಗದಿದ್ರು ಅವ್ರಿಗೆ ಇನ್ನೂ ದೊಡ್ಡ ಶಿಕ್ಷೆ ಇದೆ ಔಟ್ ಸೈಡ್. ಒಳಗಡೆ ಹೋಗಿ ಬಂದ್ರೆ ಅವ್ರು ಸೇಫ್ ಆಗ್ತಾರೆ, ಹೊರಗಡೆನೆ ಇದ್ರೆ ದೇವ್ರು ಬಿಡೋದಿಲ್ಲ ಅವ್ರನ್ನ.
ಹೌದು ಹೌದು ಹೌದು
ಅವನು ಅವ್ನು ನವೀನ್ ಗೌಡ ಸ್ವಾಮಿ ಭಕ್ತಿ ತೋರಿಸ್ದ, ಅವನು ಅವ್ರ ಉಪ್ಪು ತಿಂದಿದಾನಲ್ಲ, ಅದಕ್ಕೋಸ್ಕರ ಅವ್ರ ಆತನ ಹೊಡೆದು ಬರ್ತೀನಿ ಅಂತ ಹೇಳ್ದ. ಅವನಿಗಿಂತ ಹೆಚ್ಚು ಅವನು ಹೊಡೆದು ಬಂದ್ಮೇಲೆ ಅವನ ಹತ್ರನೇ ಕೆಲಸ ಮಾಡ್ತಾ ಇರೋ ಅಷ್ಟ್ರಲ್ಲೇ ಸರ್ಕಾರ ಅರ್ಥ ಮಾಡ್ಕೋಬೇಕು, ಇವರೇ ಪಿತೂರಿ ಮಾಡಿರೋದು ಅಂತ.
ಹೌದು ಸರ್. ಹೌದು.
ಮಾಡ್ಲಿಲ್ಲ.
ಅದು ನಾನು
ಆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಅವ್ರಿಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ರು ಅವರೆಲ್ಲ ಇವತ್ತು ಅನುಭವಿಸ್ತಾ ಇದಾರೆ, ಒಬ್ಬೊಬ್ರು ಅನುಭವಿಸ್ತಾ ಇದಾರೆ.
ಹೌದು ಸರ್.
ಪದವಿ ಕಳ್ಕೊಂಡ್ರು, ಸ್ಟೇಷನ್ ಕಳ್ಕೊಂಡ್ರು, ಕಡೆಗೆ ಮನೇಲಿ ಕೂಡ ಆಗೋ ಅನಾಹುತಗಳಿಗೆ ಅವರು ಉತ್ತರ ಇಲ್ಲ. ಯಾಕಂದ್ರೆ ಮಾಡಿರೋ ತಪ್ಪದು, ಅದು ನನ್ ಕಣ್ಮುಂದೆನೆ ಇದೆ.
ಹೌದು ಸರ್.
ಇವೆಲ್ಲ ಬಿಡೋದಿಲ್ವೋ ಯಾವತ್ತು. ನನಗೆ ಯಾವ ಹೊಟ್ಟೆ ಉರಿ ಇಲ್ಲ, ಅವ್ರಿಗೆ ಶಿಕ್ಷೆ ಆಗ್ಲಿಲ್ಲ ಆಗತ್ತೆ ಅಂತ. ಅದು ಕೋರ್ಟ್ ಪ್ರೊಸೀಡಿಂಗ್ ನಡೀತಾ ಇದೆ. ಕೋರ್ಟ್ ನ್ಯಾಯವಾಗಿ ನಡ್ಕೊಂಡ್ರೆ ಒಳ್ಳೇದಾಗತ್ತೆ, ಇಲ್ಲ ಅಂದ್ರೆ ಅದ್ರ ಫಲ ಅನುಭವಿಸ್ಬೇಕಾಗತ್ತೆ. ನಮಗೇನು ಹೋಗೋದಲ್ಲಿ, ನಾನ್ ರೋಡಲ್ಲಿ ನಿಂತಿದ್ದೀನಿ, ಅವರೆಲ್ಲ ಗಾಜಿನ ಮನೆಗಳಲ್ಲಿ ಇದ್ದಾರೆ, ಅರ್ಥ ಮಾಡ್ಕೋ.
ಇವತ್ತು ಇನ್ನೊಂದು ಸರ್. ಹೌದು ಸರ್.
ನನಗೆ ಹೋದ್ರೆ ಬಟ್ಟೆ ಹರಿಬೋದಷ್ಟೇ.
ಹೌದು. ಆದ್ರೆ ಅದು ಅವತ್ತಿನ ದಿನ ಕಂಡೀಷನ್ ಇಷ್ಟು ನನ್ಗೆ ಬೇಜಾರಾಯ್ತು ಸರ್. ನಮ್ಮ ತಾಯಿಯವ್ರು ತೋರಿಸ್ದೆ ನೋಡಮ್ಮ.
ಇರ್ಲಿ ಬಿಡು, ಇರ್ಲಿ ಬಿಡು. ಏ, ಹೋರಾಟ ಅಂದ್ಮೇಲೆ ಯುದ್ಧ ಇಲ್ದೇ ಇರುತ್ತಲ್ಲ.
ಅದೇ ಸರ್, ಅದೇ ಜಾಗದಲ್ಲಿ ಇವ್ರ ಹೆಂಡತಿಯವರ ಮಕ್ಕಳಿದ್ರೆ ಏನ್ ಮಾಡ್ತಿದ್ರು ಸರ್?
ಅವ್ರಿಗೆ ಅವನ್ ಮಗಳ, ಏ ನನ್ನ ಮಗಳ ಹಣೆ ಮೇಲೆ ಚಪ್ಪಲಿ ಇಡಿಸ್ದ ಅವನು, ಏನು ಗೊತ್ತಿಲ್ದಂಗ್ ಬಚ್ಚಿಟ್ಕೊಂಡ ಅವನು ಕಿಚ್ಚ ಸುದೀಪ. ಆತನಿಗೆ ಮಗಳು, ಅದೇ ವಯಸ್ಸಿನ ಮಗಳಿದ್ದಾಳೆ ಅನ್ನೋ ಕಾಮನ್ ಸೆನ್ಸ್ ಇಲ್ಲ ಅವನಿಗೆ.
ನೋಡಿ ಸರ್, ಈ ತರ ಈ ವಿಡಿಯೋಗಳೆಲ್ಲ ನೋಡ್ತಾ ಇದ್ರೆ ಅದು ನಿಮ್ಮ ಮೊದಲು ತತ್ಪರ ಅಂತ ಇದಾರಲ್ಲ ಸರ್, ಅದ್ರಲ್ಲಿ ಅವರು ತುಂಬಾ ಎಷ್ಟು ಭಯ ಪಟ್ಬಿಟ್ಟಿದಾರೆ ಅಂದ್ರೆ, ಇವ್ರು ಈ ತರ ಎಷ್ಟೊಂದ್ ಜನ ಬಂದು ಅಟ್ ಅ ಟೈಮ್ ನುಗ್ಗಿದ್ರೆ ಯಾರಿಗಾದ್ರೂ ಭಯ.
ಎಲ್ಲಿ ಭಯ ಪಟ್ಲ ಆ ಹುಡುಗಿ? ಭಯನೇ ಪಡ್ಲಿಲ್ವಲ್ಲೋ, ಎಲ್ಲಾರನ್ನ ಫೇಸ್ ಮಾಡಿದ್ಲ ಮಗು, ನನಗಿಂತ ಹೆಚ್ಚು ಚೆನ್ನಾಗಿ ಫೇಸ್ ಮಾಡಿದ್ಲು. ಮತ್ತೆ ಇವ್ರು ಹಣೆ ಚಪ್ಪಲಿ ಇಟ್ಟಾಗ್ಲೂ ಆ ಹುಡುಗಿ ಹೇಳ್ತು, ನಾನೇನು ಅದಕ್ಕೋಸ್ಕರ ಹೋರಾಡ್ಬಿಡಪ್ಪ, ಬೇರೆ ಹೆಣ್ಮಕ್ಳಿಗೋಸ್ಕರ ಹೋರಾಡು ಅಂತ ಹೇಳ್ತು. ನನಗೇನು ಅವಮಾನ ಆಗ್ಲಿಲ್ಲ ಅಂತ ಹೇಳ್ತು. ಏ, ಆ ರೀತಿ ಬೆಳೆಸಿಲ್ವೋ ನನ್ನ ಮಕ್ಕಳನ್ನ. ಅವರೇ ನನ್ನ ಅದೃಷ್ಟಕ್ಕೆ ದೇವರು ಒಳ್ಳೆ ಧೈರ್ಯವಂತ ಮಕ್ಕಳು ಕೊಟ್ಟಿದ್ದಾರೆ.
ಹೌದು ಸರ್, ಹೌದು.
ಬಿಡ, ನೀನ್ ಇಷ್ಟು ಮಾತಾಡಿದಿಲ್ಲ ಅಷ್ಟೇ ಸಾಕು.
ಸರ್, ಇನ್ನೂ ಒಂದೇ ಒಂದು ಪ್ರಶ್ನೆ ಸರ್.
ಹ್ಮ್.
ಸರ್, ಇವತ್ತು ಮನೆಗಳಲ್ಲಿ ಹೆಣ್ಮಕ್ಳು ಬಿಟ್ರೆ ಅಯ್ಯೋ ಪಾಪ ಹೆಣ್ಮಕ್ಳು ಬಿಡ್ತು, ತುಂಬಾ ಜನ ಈ ಸಂಬಂಧಿಕರೆಲ್ಲ ಇದೇ ಹೇಳ್ತಾರೆ ಸರ್, ಅಯ್ಯೋ ಪಾಪ ಹೆಣ್ಮಕ್ಳು ಆಗ್ಬಿಡ್ತು, ಹೆಣ್ಮಗ್ಳು ಆಗ್ಬಿಡ್ತು ಅಂತ ಅಂತ ಹೇಳ್ತಾ ಇರ್ತಾರೆ ಸರ್. ಆಮೇಲೆ ಇನ್ನೊಂದ್ ಏನಂದ್ರೆ ಸರ್, ನಂದು ಒಂದು ರೀಸೆಂಟ್ ಆಗಿ ಒಂದ್ ಯಾವ್ದೋ ಒಂದು ಮನೇಲಿ ಕೇಳ್ಪಟ್ಟೆ ಸರ್, ಒಂದು ರಿಲೇಷನ್ ಮನೇಲಿ, ಅಯ್ಯೋ ಅಪ್ಪ ಅವನು ಸಾಯೋ ಟೈಮಲ್ಲಿ ಒಂದು ಬೆಂಕಿ ಇಡೋಕಾದ್ರೂ ಒಂದು ಗಂಡ್ಮಗು ಬೇಕಲ್ವಾ, ಆ ತರ ಎಲ್ಲ ಮಾತಾಡ್ತಾರೆ ಸರ್. ಇದಕ್ಕೆ ಏನ್ ಹೇಳ್ತೀರಾ ಸರ್ ತಾವು?
ಅವ್ರಿಗೆ ಬೆಂಕಿ ಇಡೋ ಗಂಡ್ ಮಗುನೇ ಹುಟ್ಟುತ್ತಾನೆ. ಸಾಯೋ ಟೈಮಲ್ಲೆಲ್ಲ ಬದುಕಿರುವಾಗ್ಲೇ ಬೆಂಕಿ ಇಡೋ ಗಂಡ್ ಮಗು ಹುಟ್ಟುತ್ತಾನೆ. ಇವ್ರು ದುಡ್ದಿದ್ದೆಲ್ಲ ಹಾಳ್ ಮಾಡೋ ಗಂಡ್ ಮಗು ಹುಟ್ಟುತ್ತಾನೆ. ಎಷ್ಟೋ ಜನರ ಮನೇಲಿ 4 ಹೆಣ್ಣು ಮಕ್ಕಳ ನಂತರ ಇವ್ರು ಕೇಳಿ ಕೇಳಿ ದೇವ್ರ ಹತ್ರ ಗಂಡ್ ಮಗುನ್ ಪಡಿತಾರೆ.
ಇವರು
ಕಡೆಗೆ ಆ 4 ಹೆಣ್ಣು ಮಕ್ಕಳೇ ಅವನಿಗೆ ಜೀವನ ಪರ್ಯಂತ ಪಾಕೆಟ್ ಮನಿ ಕೊಡ್ತಾ ಇರ್ತಾರೆ, ತಮ್ಮ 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 ಅಂತ.
ಹೌದು
ಅವನ್ ಜೀವನದಲ್ಲಿ ಬೆಳೆಯೋದೇ ಇಲ್ಲ ಅವನು. ಯಾಕಂದ್ರೆ ಈ 4 ಜನ ದೇವ್ರು ಕೊಟ್ಟ ಮಕ್ಕಳಾಗಿರ್ತಾರೆ. ಆ ಐದನೇ ಅವನು ದೇವ್ರು ಹೇಳ್ತಾರೆ, ನೋಡಮ್ಮ ನೀನ್ ಗಂಡ್ ಮಗು ಕೇಳ್ತಾ ಇದೀಯ, ನಿನ್ ಯೋಗ ಇಲ್ಲ, ನಾನು ಆದ್ರೂ ಕೊಡ್ತೀನಿ ನಿನ್ನ ಬೇಡಿಕೆ ಮೇಲೆ, ಅವನ ನೀನೇ ಸಾಕ್ಬೇಕು, ಅವನನ್ನ ನಾನ್ ಸಾಕೋಕ್ಕಾಗಲ್ಲ ಅಂತಾರೆ ದೇವ್ರು. ಆದ್ರೂ ಇವ್ರು ನನ್ ಗಂಡೇ ಬೇಕು ಅಂತ ಕೂತ್ಕೋತಾರೆ. ಅವಾಗ ಕಾರ್ ತಗೊಂಡು ಪೆಟ್ರೋಲ್ ದುಡ್ಡಿಲ್ದೆ ಗತಿ ಆಗುತ್ತೆ ಅವ್ರಿಗೆ.
ಹೌದು ಹೌದು ಸರ್.
ಅರ್ಥ ಆಯ್ತಾ?
ಹೌದು ಸರ್.
ಹೆಣ್ಮಗು ಅಂದ್ರೆ ಕಾರು ಪೆಟ್ರೋಲು ಎರಡು ಸೇರಿ ಬರುತ್ತೋ.
ಹೌದು
ಜೀವನ ಪರ್ಯಂತ ಪೆಟ್ರೋಲು ಒಳ್ಳೆ ಮರ್ಸಿಡೀಸ್ ಕಾರ್ ಇದ್ರೆ ಹೆಂಗಿರುತ್ತೋ ಅದು ಹೆಣ್ಮಗು. ಇವ್ರು ಬಯಸೋ ಗಂಡ್ ಮಕ್ಳು ಹೆಂಗಿರ್ತಾರೆ ಅಂದ್ರೆ, ಕಾರ್ ಏನೋ ಬಂದ್ಬಿಡುತ್ತೆ, ರೋಡ್ ರೋಲ್ ಇರ್ತಾರ, ಪೆಟ್ರೋಲ್ ಗತಿ ಇರಲ್ಲ, ಭಿಕ್ಷೆ ಬಿಡ್ತಾ ಇರ್ತಾರೆ.
ಹೌದು ಹೌದು.
ಹಂಗೆ ಯಾವ್ದೇ ಆಗ್ಲಿ, ಗಂಡಿದ್ರೆ ಹೆಣ್ಣು ಕೇಳ್ಬಾರ್ದು, ಹೆಣ್ಣಿದ್ರೆ ಗಂಡ್ ಕೇಳ್ಬಾರ್ದು.
ಆಮೇಲೆ
ಇದ್ದಿದ್ದು ಕೊಟ್ಟದನ್ನ ಸ್ವೀಕರಿಸ್ಬೇಕು ನಾವು ದೇವ್ರ ಹತ್ರ. ಏನ್ ಕೊಟ್ರೆ ಅದು ಸ್ವೀಕರಿಸ್ಬೇಕು, ಆವಾಗ್ಲೇ ಸುಖ ಪಡೋದು.
ಹೌದು ಸರ್.
ಹೌದು, ಅದು ಕರೆಕ್ಟ್.
ಇರ್ಲಿ ಬಿಡು, ಇಡ ಫೋನು.
Okay sir, thank you sir.